ಲತಾ, ಏನು ಮಾಡ್ತಾಯಿದ್ದಿ?
ಏನು ಮಾಡನೆ, ಕುಂತೀನಿ.
ಯಾಕೆ ಯಾಕೆ ನೆಗಡಿ ಆಗಿದ್ದದ? ಯಾಕೆ ಸೊರ ಸೊರ ಅಂದಿಯೇ?
ಹ್ಞೂ, ನಗಡಿ ಆಗದೆ. ನನ್ನ ಕಷ್ಟ ನನಗೆ, ನಿನಗೆ ಒಂಥರ.
ಏನು ಕಷ್ಟ ನಿನಗೆ? ಯಾವಾಗ ನೋಡಿ ಏನಾದ್ರು ಒಂದೊಂಥರ ನಿನಗೆ. ನಗ್ ನಗಿತಾ ಇರೋದನ್ನಕ್ಕಿಲ್ಲ ಒಳ್ಳೆ ಹೆಂಗ ಆಡ್ತೀವಿ ಗೊತ್ತಾ?
ಏನಾಡರು ಏನಾಡರು ಅಂತ.
ಎಲ್ಲ ಸುಮ್ಕಿರು, ಸುಮ್ ತಲೆಗೆಡ್ಸ್ಬೇಡ ನನಗೆ. ನಡಿ, ರೆಡಿಯಾಗಿ ನಡಿ.
ಎಲ್ಲಿಗೆ?
ಏಯ್ ನಡಿಲೇ, ಹೋಗ್ಬಿಟ್ಟು ಒಂದೊಂದು ಸೀರೆ ತರದ ರಶ್ಮಿಗೆ, ನಿನಗೆ, ಸೋಬಿತನ್ಗೆ.
ಎಲ್ಗೂ ಬರೋಕಿಲ್ಲ, ಹೋಗ್ಬಿಟ್ಟು ತಗೊಬರೋಗಿ ನೀವೇ.
ಯಾಕೆ, ಏನಾಯ್ತು?
ಅಲ್ಲ ಕಣ್ರಿ, ಅತ್ತೆ ಕೈಲಿ ಬೈಲಿ ಅಂತ ಹೆಂಗೆ ಬೈತು ಗೊತ್ತಾ? ನಾನು ಮಗಿನ ನೋಡ್ಕೊಂಡು ನಾನು ಹೆಂಗೆ ಅಡುಗೆ ಮಾಡೋಕ್ಕಾಗದು? ಹಿಟ್ಟೇ ಆಗಬೇಕು ಅಂತದೆ. ನಾನು ತಿಳಿ ಸಾರು ಮಾಡ್ಬಿಟ್ಟು ಅನ್ನ ಮಾಡ್ತೀನಿ ಅಂದರೆ ಜಗಳಕ್ಕೆ ಬಿದ್ಬಿಡ್ತು. ನಮಗೆ ಹೇಳೋರು ಕೇಳೋರಿಲ್ಲ ಅಂದಿತ್ತ ನಿಂಗೆ ಎಲ್ಲ ಆಗಿದ್ದು. ನೋಡ್ರಿ, ನಾನು ಏನು ಮಾಡಿದನು? ನೀವು ಒಬ್ರನ್ನ ಅರ್ಥ ಮಾಡ್ಕೊತೀರಿ, ನೀವು ಯಾರು ಅರ್ಥ ಮಾಡ್ಕೊಳಕ್ಕಿಲ್ಲ.
ಏನಂತ ಬೈತು ಅವ್ವ?
ಹಾಂ, ಹಿಟ್ಟು ಅನ್ನ ಸಾರಣೆ ಮಾಡ್ಬೇಕು ನೀನು, ಎರಡು ಹೊತ್ತು ಹಿಟ್ಟು ಅನ್ನ ಸಾರಣೆ ಮಾಡು ಅಂದ್ಬಿಟ್ಟಂಗಂತೂ.
ಓ ಸರಿ ಬಿಡು, ಮತ್ತೆ ನಿನಗೆ ಸರಿ ಆಯ್ತಲ್ಲ. ಈಗ ನಾಷ್ಟ ಗಿಷ್ಟ ಅಂತ ತಲೆಗೆಡ್ಸ್ಕೊಳ್ಳೋ ಬದಲಿಗೆ ಹಿಟ್ಟು ಅನ್ನ ಸಾರು ಮಾಡೋದು ಇನ್ನೂ ಈಸಿ ಅಲ್ವಾ? ಹಂಗೆ ಮಾಡ್ಕೊಂಡು ಹೋಗು, ಸರಿಯಾ?
ಅಲ್ಲ ಕಣ್ರಿ, ಅತ್ತೆ ಬೋದದೆ ಅದ್ರ ಬಗ್ಗೆ ನಿಮ್ಗೆ ಏನು ಬೇಜಾರಿಲ್ಲ ಅಲ್ವಾ?
ಈಗ ಏನು ಮಾಡಬೇಕು ಅಂತ?
ಹಾಂ, ಕೇಳಿ ನೀವು. ಹ್ಞೂ, ಕೇಳಿ ನೀವು. ಯಾಕೆ ನಾನು ಹೇಳ್ತೀವಿ ಬೋದಿ, ನೀನು ಬೇಕಾದ್ರೆ ನೀನು ಮಾಡ್ಕೊಂಡು ಉಣ್ಣು ಅಂತ.
ಓ ಸರಿ, ಒಂದು ಕೆಲಸ ಮಾಡು, ನಿನ್ನ ಬಟ್ಟೆಗಳೆಲ್ಲ ಎಲ್ಲಿದ್ದವು?
ಹಾಂ, ಯಾಕೆ, ರೆಡಿ ಆಗಕ್ಕ?
ಇಲ್ಲ ಕತೆ, ಬ್ಯಾಗ್ ತಗೊಂಡು ನಿನ್ನ ಬಟ್ಟೆಗಳನ್ನು ತುಂಬ್ಕೊ.
ಯಾಕ್ರಿ?
ಏ ತುಂಬ್ಕೊ ಹೇಳ್ತೀನಿ, ಹೋಗೋಗು. ಮೊದಲು ಬಟ್ಟೆಗಳನ್ನು ತುಂಬ್ಕೊಂಡು ಬ್ಯಾಗ್ಗೆ ಹಾಕೋ.
ಯಾಕೆ ಹೇಳಿ?
ಮನೆ ಮನೆಯಿಂದ ಹೋಗಕ್ಕೆ ನೀನು ಒಯ್ತಾರು ಮನೆಯಿಂದ ಆಚೆಗೆ.
ರೀ, ಇದೇನು ಹಿಂಗಂತ ಇದ್ದೀರಿ ನೀವು?
ಇನ್ನೇನು ಅನ್ಬೇಕು, ಇನ್ನೇನು ಅನ್ಬೇಕು? ಅಲ್ಲ, ಏನು ನಮ್ಮ ಅವ್ವನ ಮೇಲೆ ಚಾಡಿ ಹೇಳ್ತೀರಿ ನೀನು? ನಮ್ಮ ಅವ್ವನ ಕಾಲು ಧೂಳು ಸಮಾಯಕ್ಕಿಲ್ಲ ನೀನು ತಿಳ್ಕೊಬಿಡು. ಏನು ಚಾಡಿ ಹೇಳೋದು ನೀನು? ಏನು ಚಾಡಿ ಹೇಳೋದು ನೀನು? ಹಿಟ್ಟು ಅನ್ನ ಮಾಡ್ದಾನೆ ಬಿಟ್ಟು ನಿನ್ನ ಅಷ್ಟ ನಿನ್ಗೆ ಏನೇನು ಬೇಕು ಮಾಡ್ಕೊಬಿಟ್ರೆ ಎಲ್ಲರೂ ತಿನ್ನಕ್ಕೆ ರೆಡಿದಾರ ನೋಡ್ಲೆ. ನಿನ್ನ ತಲೆನೇ ಕೆಡ್ಸ್ಕೊಬೇಡ. ನಮ್ಮಿಂದ ನಿನ್ಗೆ ಭಾಳ ತೊಂದರೆ ಆಗ್ಬಿಟ್ಟೆ. ನಮ್ಮ ಮನೇಲಿ ಇರಕ್ಕೆ ನಿಂಗೆ ಇಷ್ಟ ಇಲ್ಲ. ನೀನು ಹೋಗಿದ್ರೆ ಊರು ಸುತ್ತಕ್ಕೆ ಸುತ್ಕೊಂಡು ಇರೋಕ್ಕೆ ಸರಿ, ನೀನು ಇಲ್ಲಿ ಇರಕ್ಕೆ ಲಾಯಕ್ಕಿಲ್ಲ ನೀನು. ಹೋಯ್ತಾರ ನೀನು, ಒಂದು ಗಳ್ಳಿಗೂ ಇರಕ್ಕೆ ಕೊಡ್ತು ನೀನು.
ರೀ, ನಾನು ಕಳಿಸ್ಬಿಟ್ಟು ನೀವು ಇದ್ದೀರ ಹಂಗಾರೆ? ನಾನು ಅಷ್ಟು ಭಾರವಾಗ್ಬಿಟ್ಟಿದ್ದೆ ನಿಮಗೆ?
ನಾನು ಬಾರ ಅಂತ ಅಂದಿಲ್ಲ ಕಣವ, ನಿನಗೆ ಇರೋಕ್ಕಾಯ್ತಿಲ್ಲ ಅಷ್ಟೇ. ವಯಸ್ಸಾದ ನಮ್ಮ ತಾತನ್ಗೆ ಒಂಚೂರು ಅಡುಗೆ ಮಾಡ್ಕೊಳಕ್ಕಾಯ್ತಿಲ್ಲ ಅಂದ್ರೆ ಏನು ಅರ್ಥ ನಿನಗೆ? ಏನು ಕಡ್ದಿಯಾ ಕೂತ್ಕೊಂಡು ಹೇಳು? ಏನು ಕಡಿಬಾರ್ದು ಕಡ್ದಾಕ್ತಾಳೆ ಇಲ್ಲಿ ಕೂತ್ಕೊಂಡು. ನಿನ್ನ ಅದೇ ಈಗ ಸರಿಯಾಗಿ ಬಂದ್ಬಿಡ್ತದೆ ಬಾಯ್ಲಿ ನೋಡು. ನನಗೆ ಅವೆಲ್ಲ ಬೇಡ. ನಾನು ಅಜ್ಜಿಯರು ಹೇಳಿದ್ಕೆ, ನಮ್ಮ ಅಮ್ಮವರೆಲ್ಲ ನಮ್ಮ ಅವ್ವರಿಗೆಲ್ಲ ಹೇಳಿದ್ಕೆ ನಾನು ಬಲವಂತದಿಂದಲೇ ನೀನು ಕರ್ಕೊಂಬಂದಿದ್ದು. ನನಗೆ ಇಷ್ಟ ಇದ್ದಿಲ್ಲ ನೀನು ಕರ್ಕೊಬರೋಕ್ಕೆ. ಯಾವಾಗ ನನ್ನ ಮಗನ ನೀನು ಬಿಟ್ಟುಟೋದೋ ಆವತ್ತಿಗೆ ನಂಗೆ ಇಷ್ಟ ಐತಿತ್ತಿಲ್ಲ. ಇರಕ್ಕೆ ಇಷ್ಟ ಇಲ್ಲ ಅಂದಮೇಲೆ ಇಲ್ಲಿ ಯಾರು ಬಲವಂತ ಮಾಡಿ ನೀನು ಇಟ್ಕೊತಿಲ್ಲ. ದಯವಿಟ್ಟು ನೀನು ಹೋಗ್ಬೋದು.
ರೀ, ಹಂಗೆ ಅನ್ಬೇಡಿ ಕಣ್ರಿ, ನಾನು ಎಲ್ಲೋಗನೆ ರೀ?
ಎಲ್ಲೋಗಾನೆ ಅಂದರೆ ಈಗ ಅವ್ರನ್ನೇ ಓಡಿಸ್ಬಿಡೋಣ, ನಮ್ಮ ಅವ್ವನು ನಮ್ಮ ಅಪ್ಪನೂ ಓಡ್ಸೋಣ?
ಅಲ್ಲ, ನಾವು ಬೇಕಾದ್ರೆ ಹೊಸ ಮನೇಲಿ ಇರ್ಬೋದಲ್ಲ?
ಏನು ನಿಮ್ಮ ಅಪ್ಪ ಕಟ್ಕೊಟ್ಟಿದ್ದ ಮನೆ ನನಗೆ? ಇಲ್ಲ ನಿಮ್ಮ ಅವ್ವ ಕಟ್ಕೊಟ್ಟಿಲ್ಲೋ? ವಾರದಲ್ಲಿ ಕ್ಯಾಪಾಲ ಸೇರಿಸಿ ಹೆಂಗೆ ಕೊಡ್ತೀನಿ ಗೊತ್ತಿಲ್ಲ ನಿನಗೆ. ನೋಡಲೆ, ಈಗ ನನ್ನ ತಮ್ಮ ಕೆಲ್ಸದ ಮೇಲೆ ಮೈಸೂರಿಗೆ ಹೋಗಿ ಸೇರ್ಕೊಂಡಾನೆ. ಈಗ ನಾನು ಬೇರೆ ಹೊಟ್ಟೋದ್ರೆ ನಮ್ಮ ಅವ್ವ ನಮ್ಮ ಅಪ್ಪನ ಬೇರೆ ಮಾಡ್ಬೇಕಾ, ದೂರ ಮಾಡ್ಬೇಕಾ? ಹಾಂ, ಅವೆಲ್ಲ ಐಕಿಲ್ಲ. ಇದ್ರೆ ಇರ್ಬೋದು ನೀನು, ಇಲ್ದವ್ರು ನೀನೇ ಹೋಗ್ಬೋದು ಹೊರ್ತು ನಾನಂತೂ ಬರೋಕಿಲ್ಲ. ನಾನು ಯಾವ ಹೊಸ ಮನೆ ನಾನು ಬಾಡಿಗೆ ಕೊಡ್ತೇನೆ, ಅದನ್ನ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಇರ್ಬೋದು ಇಲ್ಲಿ. ಇಲ್ವಾ ಹೋಯ್ತಾರ ನೀನು. ನಿನ್ನೇನು ಬಲವಂತದಿಂದ ಕೈ ಕಾಲು ಕಟ್ಕೊಂಡು ಏನು ಇಸ್ಕೊಳಕಿಲ್ಲ ಕತೆ. ನೀನು ಯಾವ ಥರ ನಾನು ನೋಡ್ತೇನೆ. ಅವು ಹಿಂಗೊಂದು ಮುದ್ದೆ ಹಿಟ್ಟು ಮಾಡ್ಕೊಳಕ್ಕಾಗಿಲ್ಲ ಅಂದ್ರೆ ಏನ್ಲೇ ಅರ್ಥ ನೀನು? ಏನು ಅರ್ಥ ಅಂತ ಏನು ಕೊಟ್ಟು ಕಟ್ಟೆ ಆಗ್ತಾ ಇದೀಯ ನೀನು? ಓ, ಯಾರು ಮಕ್ಕಳು ಸಾಕೊಂಡು ಹಿಟ್ಟು ಮಾಡಿ ಮನೇಲಿ ಸಂಸಾರನೇ ಮಾಡ್ತಾಯಿಲ್ಲ. ನಾಷ್ಟ ಮಾಡೋ ಟೈಮ್ಗೆ ಹಿಟ್ಟನೆ ಮಾಡ್ಬೋದಲ್ಲ, ಮಾಡಿಕ್ಕು. ಏನಂತೆ ನೀನು ಹೇಳ್ದಂಗೆ ನಾವು ಕೇಳ್ಬೇಕಾ? ಯಾಕೆ ಮಗಿನ ಬಿಟ್ಟು ಹೋಗಿದ್ದಲ್ಲ ಅದಕ್ಕೆ 3 ತಿಂಗಳು ಮಗಿ ಹಸು ಮಗಿನ ಬಿಟ್ಬಿಟ್ಟು 3 ತಿಂಗಳು ಗಂಟೆ ಹೋಗಿದ್ದಲ್ಲ ಅದಕ್ಕೆ ಅನ್ಬೋಸ್ತಲ್ ತಾನೇ. ಹೋದ್ಮೇಲೆ ಹೆಂಗೆ ಅನ್ಬೋಸ್ತೆ? ಇನ್ಮೇಲಾರು ಒಳ್ಳೆ ಬುದ್ಧಿ ಕಲಿಬೇಕು ತಾನೆ ನೀನು. ಓ, ಏನೋ ಎಲ್ಲ ಹೇಳಿದ್ಕೆ ನಾನು ಓಲಿ ಚೆಪ್ಪಪ್ಪ, ಅದು ಯಾಕೆ ಬೇಕು ಕಂಡವ್ರ ಮನೆ ಹೆಣ್ಮಕ್ಳು ತಂದು ಕಣ್ಣೀರು ಹಾಕ್ಸ್ಬಾರ್ದು ಅನ್ನೋದು ಒಂದು ಉದ್ದೇಶಕ್ಕೆ ನಿನ್ ಕುಟ್ ನಾನು ಚೆನ್ನಾಗಿರೋದು. ಇವತ್ತು ನಾನು ಮನ್ಸು ಮಾಡಿದ್ರೆ ನಾನು ಸಾಯ ಗಂಟು ನಿನ್ ಕುಟ್ ಮಾತಾಡೋಕ್ಕೆ ತಿಳ್ಕೊಬಿಡು.
ಅಯ್ಯೋ ಬುಡಿ, ಆಯಿತು ಬುಡಿ, ತಪ್ಪಾಯ್ತು. ಸರಿ ಬಿಡಿ, ನಾನು ಹಿಟ್ಟನೆ ಮಾಡ್ತೀನಿ. ಆಮೇಲೆ ಹಿಟ್ಟು ಮಾಡ್ತೀನಿ ಬಿಡಿ. ಸರಿ, ರೆಡಿ ಆಗೋಣ, ಮೈಸೂರಿಗೆ ಹೋಗೋದ?
ತಿಕಾ ಮುಚ್ಕೊಂಡು ನೀನು ಕರ್ಕೊಂಡು ಹೋಗ್ಬೇಕು ಮೈಸೂರಿಗೆ ಕತೆ. ನಾನು ಪಾಪ ಎಲ್ಲೂ ಕರ್ಕೋಬೇಕಿಲ್ಲ, ಹೋಗಿ ಕರ್ಕೊಂಡು ಹೊರಗಡೆ ಸುತ್ತಿಸ್ಕೊ ಬರೋದು ಅನ್ಕೊಂಡು ನಾನು ಬಂದರೆ ನಮ್ಮ ಅವ್ವನ ಮೇಲೆ ಚಾಡಿ ಹೇಳ್ತಾಳೆ. ನಮ್ಮ ಅವ್ವನ ಮೇಲೆ ನಿನ್ನ ಚಾಡಿ ಮತ್ತೆ ಕೇಳ್ಕೊಂಡು ನಮ್ಮ ಅವ್ವನ ದೂರ ಮಾಡಂತ ಮೂರ್ತನಲ್ಲ. ನಮ್ಮವ್ವ ಎಷ್ಟು ತ್ಯಾಗ ಮಾಡಾಳ ನಮಗೋಸ್ಕರ ಅನ್ನೋದು ನನಗೆ ಮಾತ್ರ ಗೊತ್ತು, ನಿನ್ಗೇನು ಗೊತ್ತು ನಿನಗೆ? ಮಾತಾಡ್ತಾಳೆ ಮಾತಾ, ಹೆಂಗೆ ಮಾತಾಡ್ತಾಳೆ ನೋಡು, ಹೆಂಗೆ ಮಾತಾಡ್ತಾಳೆ.
ಸರಿ ಬಿಡಿ, ಆಯಿತು, ತಪ್ಪಾಯ್ತು. ಇನ್ನೊಂದ್ಸತಿ ನಾನು ಅವರು ನೀವು ಹೇಳ್ದಾಗೆ ಕೇಳ್ಕೊಂಡಿರ್ತೀನಿ. ನಾನು ಹೋಗೋದ್ರೆ ಎಲ್ಲಿ ಹೋಗೋನಿ? ನಮ್ಗೆ ಅಪ್ಪನ ಮನೆ ಇದ್ದದ, ನಮ್ಮ ಅವ್ವ ಇದ್ದಲ್ಲ, ನಮ್ಮ ಅಪ್ಪ ಇದ್ದದ, ನಮ್ಮ ಅಪ್ಪ ಎಲ್ಲಿದ್ದದ ಏನೋ ನಂಗೆ ಗೊತ್ತಿಲ್ಲ.
ಮತ್ತು ನೀನು ಹೆಂಗಿರ್ಬೇಕು, ಎಷ್ಟು ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು ಹೇಳು, ಎಷ್ಟು ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು? ನಮ್ಮವ್ವ ಮಗಳಿಗಿಂತ ಹೆಚ್ಚಾಗಿ ಸೊಸೆ ಇರುತ್ತೆ ಯಾವತ್ತೂ ನೋಡಿಲ್ಲ, ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊತಾಳೆ ನಮ್ಮವ್ವ. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಯಾವ ಕೈಲಿ ಹೇಳ್ಸ್ಕೊಳಂಗೂ ಇಲ್ಲ, ಯಾರ ಕೈಲಿ ಹೇಳ್ಸ್ಕೊಳಂಗೂ ಇಲ್ಲ. ನಮ್ಮವ್ವ ಅಷ್ಟು ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ. ಯಾಕೆ ಹೇಳು? ಅವಳು ಕಷ್ಟ ಅನ್ಭವಿಸಾಳೆ. ನಮ್ಮ ಅಜ್ಜಿ ಮನೆಗೆ ಬಂದು ಸೇರ್ಕೊಂತಾವಿಂದ ನಮ್ಮ ಅಜ್ಜಿ ಎಷ್ಟು ಹೊಟ್ಟೆ ಉರ್ಸಾಳೆ ಅಂತ ನಮ್ಮ ಕಣ್ಣಾರ ನಾವೇ ನೋಡಿವಿ ಗೊತ್ತಾ? ಒಂದು ಸೀಟು ಖಾರ ದುಡಿನೂ ಆಳ್ತು ಕೊಡ್ತಿತ್ತು. ಅಂಥದ್ರಲ್ಲಿ ನಮ್ಮಮ್ಮ ಅಷ್ಟು ವನವಾಸ ಹತ್ಕೊಂಡು, ನಮ್ಮವ್ವ ಅಷ್ಟು ವನವಾಸ ಹತ್ಕೊಂಡು ಬಂದವಳೆ. ನಾನು ಅನ್ಭವಿಸಿದ ಕಷ್ಟವನ್ನು ನನ್ನ ಸೊಸೆ ಅನ್ಭವಿಸ್ಬೇಡ್ದು ಅನ್ನೋದು ಅವಳು ಒಳ್ಳೆ ಉದ್ದೇಶ ಬಿಟ್ರೆ ನಿಮ್ಮನ್ನ ಆಟ ಆಡ್ಸೋದು ಅವಳದೇನು ಇದೆಲ್ಲ. ನಾವು ನಮ್ಮ ನಮ್ಮ ಮಕ್ಳಂಗೆ ನೋಡ್ಕೋಬೇಕು ಅನ್ನೋದು ಅವಳ ಉದ್ದೇಶ ಇರೋದು. ಓಹೋ, ಚಾಡಿ ಹೇಳಕ್ ಬರ್ತಾಳೆ. ಯಾರ ಮೇಲಾರು ಹೇಳು, ನಮ್ಮ ಕಳದ ನಮ್ಮ ಅವ್ವನ ಮೇಲೆ ಹೇಳು, ನಾನು ನಂಬನ ನಾನು? ಪರವಾಗಿಲ್ಲ, ನೀನು ಸುಮಾರು ಮನೆ ಒಡೆ ಬುದ್ಧಿ ಕಲ್ತಿದೀಯೇ ನೋಡ್ಲೆ. ನಾನು ಅದನ್ನ ಮನೆಗೆ ಬಾಡಿಗೆ ಕೊಡ್ತೇವೆ ಸರಿಯಾ? ಅದನ್ನ ನೀನು ಜಮ್ಮ ಅನ್ಕೊಂಡು ಇರಲಿ, ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೆ ಇಟ್ಟು ಮಾಡಿರ್ತಾನೆ ಇದು ಬಿಡ್ಲಿ ಅಂದ್ಬಿಟ್ಟಲ್ಲ ಕೊಡ್ಸಿರೋದು ಮನೆಯ, ಸರಿಯಾ? ಅಂತ ಮೂರ್ಖತನ ಮೂರ್ಖ ಬುದ್ಧಿ ಎಲ್ಲ ಯಾವಾಗಲೂ ಹೋಯ್ತು. ನನ್ನ ತಮ್ಮ ಇವತ್ತುವರೆಗೂ ನಮ್ಮ ಅಣ್ಣ ಚೆನ್ನಾಗಿರಲಿ ಅಂತ ಆಸೆ ಮಾಡ್ತಾನೆ, ನಮ್ಮ ಅವ್ವ ಅಪ್ಪ ನನ್ನ ಮಗ ಚೆನ್ನಾಗಿರಲಿ ಅಂತ ಆಸೆ ಮಾಡ್ತಾನೆ. ನಾನು ಅಷ್ಟೊಂದು ನೇಮ ಮೋಸ ಮಾಡಿದ್ರು ನಾನು ಹೇಳಿದ್ಕೆಲ್ಲ ಕುಣಿತಾರೆ ಪಾಪ. ಯಾಕೆ ಹೇಳು? ಹಿರಿ ಮಗ ಚೆನ್ನಾಗಿರ್ಲಿ ಅನ್ನೋದು ಅವ್ರ ಮನ್ಸಲ್ಲಿ ಇರೋದಕ್ಕೆ ಅವ್ರಿಗೆ ನನಗೇನು ಮೋಸ ನ್ಯಾಯ ಮಾಡಿಲ್ಲ.
ನಾನು ಹೇಳದ್ನ ಮೋಸನೇ ಮಾಡಿದ್ರು ಅಂತ ನೀವೇ ಎಲ್ಲ ಮಾತಾಡ್ತೀರಲ್ಲ, ನಾನು ಯಾವಾಗ ನನಗೆ ಬಂದಿದೆ? ನೀವು ಸರಿ ಬಿಡಿ, ಅತ್ತೆ ಬೈತಲ್ಲ, ಅಕ್ಕೆ ಹೇಳೋ ರೀತಿಲಿ ಹೇಳ್ಬೋದು, ಬೈದ್ಬಿಟ್ಟೆ ಹೇಳ್ಬೇಕಾ?
ಬೈಸ್ಕೊಳ್ಳೋಂತಂದು ಯಾಕೆ ಕೆಲಸ ಮಾಡ್ಕೋಬೇಕು? ಯಾಕವ ಕೆಲಸ ಮಾಡ್ಕೋಬೇಕು? ನಾನೇನಂದೆ? ತಾತಂಗೆ ಏನು ಬೇಕು ಇಟ್ಬೇಕು ಮಾಡಿಕೋ ಅಂತ ಹೇಳ್ತಾನೆ. ನಾನು ಹೇಳ್ದ ಚೆನ್ನಾಗಿತ್ತಿತ್ತಿಲ್ಲ, ನನ್ನ ಮಾತಿಗೆ ಮರುವದಿ ಕೊಡಲಿಲ್ಲ ನೀನು. ಬೋಯ್ಸ್ಕೋ, ಬೊಯ್ನೇ ಬೇಕು. ಮನೇಲಿ ಅತ್ತೆಗಳು ಬೈದಾನೆ ಇದ್ದಾಳ, ಬೈದ್ರು ಬೈತಾಳೆ ನಮ್ಮವ್ವ. ನೋಡು, ನಿನ್ನ ಗಂಡ ಬೇಕು, ಈ ಮನೆಯೊಳಗೆ ಇರಬೇಕು ಅಂದರೆ ನಮ್ಮವ್ವ ಬೋದ್ರು ಬೈಸ್ಕೋ, ಹೊಡೆದ್ರು ಹೊಡ್ಸ್ಕೊ, ಸರಿಯಾ? ಅದು ಬಿಟ್ಟು ಅಲ್ಲಿಗೆ ನಡಿ ಇಲ್ಲಿಗೆ ನಡಿ ಅಂದ್ರೆ ನೀನು ಹೋಯ್ತಾ ಇರ್ಬೋದು, ನಾನಂತೂ ಬರೋಕಿಲ್ಲ. ಎಲ್ಲರ ಕುಟು ಹೊಂದಾಣಿಕೆ ಮಾಡ್ಕೊಂಡಿದ್ರೆ ಇರ್ಬೋದು, ನಿನ್ನೇನು ಕಾಲು ಕಟ್ಕೊಂಡು ಇರುವಂತ ಅಂತೀರ. ಹೊಸ್ಮಗಿನ ಬಿಟ್ಬಿಟ್ಟು ನೀನು ಹೋದಾಗಲೇ ನಾನು ಅವನಿನ ಕಾಲು ಕಟ್ಟಕ್ಕೆ ಬರ್ಲಿಲ್ಲ, ಕೊನೆಗೆ ನೀನೇ ಕಾಲು ಬೀಳ್ದೆ ಬರ್ತೀನಿ ಮನೆಗೆ ಅಂತ. ಅದಕ್ಕೋಸ್ಕರ ಕರ್ಕೊಂಬಂದಿದ್ದು ಹೊರ್ತು ಇನ್ಯಾವ ನನ್ನ ಉದ್ದೇಶನೂ ಇರಲ್ಲ. ನೀನು ಕುಟ್ಟೆ ನಿನ್ನಿಂದ ನಮ್ಮ ಮನೆ ಬೆಳಕಾಯ್ತದೆ ಅಂತನೂ ಅಲ್ಲ, ಸರಿಯಾ? ನೀನು ಯಾವಾಗ ಅವ್ನ ಮಾತು ಕಟ್ಕೊಂಡು ಮನೆ ಬಿಟ್ಬಿಟ್ಟು ಆ ಮುಗಿನ ಬಿಟ್ಬಿಟ್ಟು ಹೋದೋ ಅವತ್ತಿಗೆ ನನ್ನ ಪಾಲು ನೀನು ಸತ್ತೋಗಿದೆ. ತಿರ್ಗವ ನಮ್ಮ ಮನೆಯವರು ಅವರು ಬಲವಂತಕ್ಕೋಸ್ಕರ ನಾನು ಒಪ್ಕೊಂಡು ನಿನ್ ಕೂಡ ಚೆನ್ನಾಗಿರೋದು. ಅದು ಬೇಡ ಅಂದರೆ ಸರಿ, ನನಗೇನು ಅಭ್ಯಂತರ ಇಲ್ಲ, ಸರಿಯಾ? ನೀನು ಹೆಂಗಿರ್ಬೇಕು ಹಂಗಿರೋದು ಕಲಿ, ಅತಿ ಓವರಾಗಿ ಆಡಕ್ಕೆ ಹೋಗಬೇಡ, ಸರಿಯಾ? ಸರಿಯಾ ಹೇಳು.
ಆಯ್ತು ಬಿಡಿ, ನನಗಿನ್ನು ಯಾರಿದ್ದಾರ್ರಿ ನಿಮ್ಮ ಬುಟ್ಟಿ, ಅತ್ತೆ ಮಾವನ್ ಬುಟ್ಟಿ. ಏನೋ ಕೋಪದಲ್ಲಿ ನಾಲ್ಕು ಮಾತನ್ಬಿಡ್ತಲ್ಲ ಅತ್ತೆ ಅಂತ ಬೇಜಾರಾಯ್ತು ಅಷ್ಟೇ. ನಾನು ಹೇಳಕ್ ಬಂದಿದ್ದು ನಿಮಗೆ ಚಾಡಿಯ, ನೀವೇ ತಾನೇ ಕೇಳಿದ್ದು ಯಾಕೆ ಸಪ್ಕಿದಿ ಯಾಕೆ ಸಪ್ಕಿದಿ ಅಂತ, ಅತ್ಕಂಗೆ ಅಂದೆ. ಅಷ್ಟು ಬಿಟ್ರೆ ಇನ್ನೇನು, ನಾನೇಕೆ ಎಲ್ಗೋಗೋಣ ನಾನು? ಇನ್ನು ಯಾರಿದ್ದಾರೆ ನನಗೆ ನಿಮ್ಮ ಬಿಟ್ರಿ? ಸಂಸ್ಬಿಡಿ ನನ್ನ. ಆಯಿತು, ಇನ್ನೊಂದ್ಸತಿ ನಾನು ಏನು ಮಾತಾಡೋಕ್ಕಿಲ್ಲ.
ಹಿಟ್ಟನೆ ಮಾಡಿಕ್ತೀನಿ, ಮೂರೊತ್ತು ಹಿಟ್ಟನೆ ಮಾಡ್ತೀನಿ, ಸರಿಯಾ?
ಬಂದಿದ್ದು ನಮ್ಮ ಮನೆ ಜನಕ್ಕೆ ಮೂರೊತ್ತು ಉಣ್ಕ ಕುತ್ಕೊಳಕ್ಕೆ ಇಟ್ನೆಯ? ಅವ್ರು ಏನು ಹೇಳ್ತಾರೆ ಅದು ಮಾಡಿ ಕತ್ಕಲಿ ನೀನು. ದುರಾಂಕಾರ ಮಾತು ಬಿಟ್ಟಿ ನೀನು.
ಅದನ್ನೇ ತಾನೇ ಹೇಳ್ತಾ ಇರೋದು, ಮಾಡ್ತೀನಿ ಅಂತ. ಇದೇ ಹಿಂಗೆ ಮಾತಾಡಿರಿ ನೀವು?
ಮಾತಾಡ್ತಾರೆ ಮಾತಾ. ನೀನು ಯಾವಾಗ ಮಾತಾಡ್ರೆ ನಮಗೂ ಯಾವಾಗ ಮಾತು ಬರ್ತವೆ, ಸರಿಯಾ?
ರೀ ರೀ.
ಏನು?
ರೀ, ನಡೀರಿ ಮತ್ತೆ. ಹೋಗ್ಬಿಟ್ಟು ಬರೋದ, ಸೀರೆ ತಗೊಂಡು ಮೈಸೂರು ಕರ್ಕೊ ಹೋಯ್ತೀನಿ ಅದ್ರಲ್ಲ.
ಅವೆಲ್ಲ ಸೀನಿಲ್ಲ, ನಾನೇ ಹೋಯ್ತೀನಿ ಬಿಡು, ನಾನೇ ತಗೊಬರ್ತೀನಿ. ನೀನು ಹೇಳ್ದೆ ಮೊದಲೇ ನೀವೇ ತಗೊಬರೋಗಿ ಅಂತ. ನನಗೆ ತರಕ್ಕೆ ಗೊತ್ತು, ತತ್ತೀನಿ ಬಿಡು.
ಅದಕ್ಕೆ ಡಿಸೈನು ಕಲರು ಎಲ್ಲ ಸೆಲೆಕ್ಟ್ ಮಾಡಕ್ಕೆ ಬಂದದ್ದು ನಿಮಗೆ.
ಹ್ಞೂ, ಎಲ್ಲ ಬರ್ತದೆ ಕತೆ ನನಗೆ, ತಲೆಗೆಡ್ಸ್ಕೊಬೇಡ ನೀನು. ಸುಮ್ಮನೆ ಇರೋದು ಕಲಿ. ಸುಮ್ಮನೆ ಎಲ್ಲೆಲ್ಲಿ ಬಿಡ್ಬೇಕು ಅಲ್ಲಲ್ಲಿ ಬಿಟ್ರೆ ಸರಿ. ತಲೆ ಮೇಲೆ ಕುಣ್ಸ್ಕೊಂಡ್ರೆ ತಲೆ ಮೇಲೆ ಚೌಚಿದ್ರಿ ಕತೆ. ನಮ್ಗೆ ಗೊತ್ತಿಲ್ವಾ ನಿಮ್ಮ ಬುದ್ಧಿಗಳೆಲ್ಲವಾ? ಹೆಂಗಿರ್ಬೇಕು ಹಂಗೆ ಇರ್ತೀನಿ, ನಂಗೆ ಗೊತ್ತು ಇರ್ಸೋಕೆ. ಇರವ ಆಯಿತು ಪಾಪ, ನಿನಗೆ ಯಾಕೆ ತೊಂದರೆ? ಮನೇಲೇ ಇರು, ಅದೆಲ್ಲ ಬರೋದು ಬೇಡ ಧೂಳು, ಇರು ಮನೇಲೇ.
ರೀ, ಸಾರಿ ಅಂದ್ರು ಹೆಂಗಾಡ್ತೀರಿ ನೋಡಿ, ಕರ್ಕೊಂಡು ಹೋಗ್ರಿ ರೀ. ಮನೇಲೆ ಇದ್ದಿದ್ದು ನನಗೂ ಬೇಜಾರಾಗದೆ, ಕರ್ಕೊ ಹೋಗಿ ಆಯಿತು. ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ತೀನಿ ನಾನು. ನಾನು ಸಿಯ ಬೇರೆ ಏನಾದ್ರು ಹೊಸ ಡ್ರೆಸ್ ಎಲ್ಲ ತಗೋಬೇಕಾಗಿತ್ತು.
ಓಡ್ಸೋದನ್ನೋ ಉದ್ದೇಶವೇ ಇತ್ತು ನನಗೆ, ಸರಿಯಾ? ಈಗ ತಗೊಡಕ್ಕಿಲ್ಲ. ಮೂರು ಸೀರೆ ಹಬ್ಬದ ನಾನು ಹೆಂಗಾರೆ ತಗೊಬರ್ತೀನಿ. ಯಾರಿಗಾರು ಕಾಸು ಕೊಡ್ತೀನಿ, ತಂದು ಕೊಡ್ತಾರೆ, ಸರಿಯಾ? ನೀನು ಕರ್ಕೊಂಡು ಹೋಗ್ಬಿಟ್ಟು ತಗೊಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೀನು ಬರೋಕ್ಕೂ ಇಷ್ಟ ಇಲ್ಲ, ನಾನು ಕರ್ಕೊಂಡು ಹೋಗೋಕ್ಕೂ ಇಷ್ಟ ಇಲ್ಲ. ಇತ್ತು ಈಗ ಅರ್ಧ ಗಂಟೆ ಮುಂದೆ, ಈಗಿಲ್ಲ, ಸರಿಯಾ? ಬರೋಣ, ಹೋಯ್ತೀನಿ, ಅಂಗಡಿ ಬಾಕೋ ತೆಗಿತೀನಿ.
ರೀ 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 ರೀ, ಬನ್ರಿ ರೀ ರೀ, ಕರ್ಕೊಂಡೋಗಿ, ನನಗೆ ಬೇಜಾರಾಯ್ತದೆ ಗೊತ್ತಾ? ಎಲ್ಲರೂ ಹೊರಗಡೆ ಹೋಗ್ಬೇಕು ಅನಿಸ್ತದೆ, ಕರ್ಕೊಂಡೋಗಿ.
ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಹೋಗಿ ಬಾಯಿ ಮುಚ್ಕೊಂಡು.
ಅಯ್ಯೋ ಶಿವನೇ, ಥೂ, ಹೆಂಗೋ ಶಾಪಿಂಗಾರು ಹೋಗೋದಾಗಿತ್ತು, ಅದನ್ನೂ ಅದ್ಗಡ್ಸ್ಕೊಂಡಲ್ಲ. ಏನು ಮಾಡೋದೀಗ? ಹೆಂಗೋ ಕರ್ಕೊ ಹೋಗೋಣ ಅಪ್ರೂಪ್ ತಂಗಿ, ಅದಕ್ಕೂ ಕಲ್ಲು ಹಾಕೊಂಡೆ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.